ಎಲ್ಲಿ ಬಂತ್ರ ಹಾಸಂಗಿ? ರೇಟ್ ಏನು ಹೇಳ್ತಾರೆ? 2,10,000 ರೀ.
ಅಲ್ಲ ಹೆಂಗದಾವ್ರಿ?
ಎಷ್ಟಲ್ಲಿ ಅದಾವೆ ರೀ? ಎರಡು. ಹಾಂ, ಕಡೆಯಲ್ಲಿ ಏನು ರೀ?
96 11 71 09 56.
96 11 71 09 56. ಯಾವ್ರಂದ್ರಿ?
ಆಸಂಗಿ.
ನಿಮ್ಮ ಹೆಸ್ರು ರೀ?
ಶಂಕರ್.
ಶಂಕರ್.
ಹಾಂ.
1,10,000 ಹೇಳ್ತಾರೆ ರೀ.
2,10,000.
ಸಾರಿ, 2,10,000.
ಹ್ಞೂ.
ಆಯ್ತು.
ಓ ಹೋ ಹೋ.
ಎಷ್ಟಲ್ಲಿ ಅದಾವೆ ರೀ?
ಇವ ದಂಡಿಯಲ್ಲಿ ಹೋಗದವ್ರಿ.
ದಂಡಿಯಲ್ಲಿ ಹೋಗಿದ್ದವ್ರು.
ಹ್ಞೂ.
ಹಾಂ ಹಾಂ.
ಓ ಓ ಓ ಏ ಓ ಓ ಓ ಓ ಸೋನ್ಯಾ ಸೋನ್ಯಾ ಓ ಓ ಯಾಕೋ ಲಡ್ಡು ಲತ್.
ಹೋ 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 ಹೋ. ಹೆಸ್ರು ಏನಿಟ್ರಿ? ಲಡ್ಡು ಒಂದ, ಶಿವನಿ ಒಂದ?
ಹಾಂ.
ಲಡ್ಡು ಯಾವ್ದು ರೀ ಇದ್ರೊಳಗೆ?
ಈಚೆ ಕಡೆ ಲಡ್ಡು ರೀ, ಅದು ಸೋನ್ಯಾ ರೀ.
ಸೋನ್ಯಾ ರೀ.
ಹಾಂ.
ಹಾಂ ಹಾಂ, ಆಯ್ತು ಹೇಳ್ರಿ. ಯಾವ್ದು ರೀ?
ನಾವೆಂಚೂರು ಲಕ್ಷ ರೀ.
ರೇಟ್ ರೀ? 1 ಲಕ್ಷ ರೀ. ಹಾಂ,
95.
ಹಲ್ಲಾಗ ರೀ?
1 ಲಕ್ಷ ಐನಾ ಅಲ್ಲ ಹಚ್ಚಲ್ರಿ.
ಇನ್ನೂ ಇಲ್ಲ ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಮೊಬೈಲ್ ನಂಬರ್ ರೀ.
ಹಾಂ ರೀ.
99 01 22 98 36 36.
99 01 22 98 3 36.
ಯಾವ್ದನ? ನಿಂಗಾಪುರ ರೀ. ರೇಟ್ ಏನು ಹೇಳ್ತೀರಿ?
1.40.
1,40,000 ರೀ. ಜೋಡಿಗೆ ರೀ?
ಹಾಂ ಸರ್.
ಹಾಂ, ಹಲ್ಲಾಗ ರೀ?
ಹಲ್ಲಾಗಿ ಈಗ ಹಲ್ಲು ಉಗ್ದಾವ.
ಹಲ್ಲು ಹೋಗದವ್ರಿ. ಮೊಬೈಲ್ ನಂಬರ್ ಗೊತ್ತೈತೆ ರೀ ನಿಮ್ದು ರೀ?
ಅಲ್ಲಿ ನಮ್ಮ ತಮ್ಮ.
ಸರ್, ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ. 91 48 69 95 07. ಯೂಟ್ಯೂಬಿಗೆ ಹಾಕ್ತೇನೆ ರೀ, ಯೂಟ್ಯೂಬಿಗೆ ಹಾಕ್ತೇನೆ ರೀ. ರೇಟ್ ಏನು ಹೇಳ್ತೀರಿ?
ಅದಕ್ಕೆ 32 ಹೇಳ್ತಾನೆ.
32,000. ಯಾವ್ದು ರೀ?
ಗಾಡಿ.
ಕಾನಟ್ಟಿದ್ರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ಮೊಬೈಲ್ ನಂಬರ್ ಬಿಟ್ಟು ಇದು ಮುನ್ನಾದ್ರಲ್ಲ ಕಿಮ್ಮತ್ರ 32 ಹೇಳ್ತಾನೆ ರೀ. ಹಾಂ, ಯಾಕಣ್ಣ ಕೊಳೆ ನಾವು ಹುಡಿಲ್ಲ ಸೋಕೋದಣ್ಣ, ನಾವು ತಂದು ಮಾರೋರು ಹುಡಿಲ್ಲ ನಾವೇನು.
ನಂಬರ್ ಅಷ್ಟೇ ಹೇಳ್ರಿ.
ನಂಬರ್ ಇಲ್ಲ.
ಹಾಂ ರೀ.
80 73 50 35 37.
80 73 50 35 37.
ಏ ನೀವು ಕ್ಯಾಶ್ ಕೈಯಾಗ ಕೊಡತ್ತ.
ಫೋನ್ ಪೇ ಈಗ ಬಿಡ್ಯಾರ, ಅದು ನಿಂಗೆ ತೋರ್ತಾನೆ ಅಲ್ಲಿ.
ಏ ಬಿಡ್ಬಾರಕ್ಕ ಬೀಳುತ್ತೆ ಈಗ ಈಗ ಕ್ಯಾಶ್ ಕೈಯಾಗ.
ನಿನಗೆ ನಾನು ನಿನಗೆ ಸುಳ್ಳು ಹೇಳಿ ಇಬ್ರು ಜೋಡ ಜೋಡಿ
8 ಹೇಳಿದ್ರೆ ಹೆಂಗ್ ಹೋಯ್ತಿ ಕೇಳತ್ತ ಊರಿಗೆ ಹೆಂಗ್ ಹೋಯ್ತಿ?
ಎಷ್ಟು ಹೇಳಿರಣ್ಣ?
78.
78 ರೀ.
ಎಲ್ಲ ಹುಡ್ಕೊಂಬಂತ ಹುಡು ವಿಷಯಕ್ಕೇನ ಕಾನಟ್ರಿ.
ಯಾವ್ದ್ರೇನು? ಕಾನಟ್ಟಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ಬರ್ರಿ.
ಮೊಬೈಲ್ ನಂಬರ್ ಇದು ಯೂಟ್ಯೂಬಿಗೆ ಹಾಕ್ತೇನೆ ರೀ, ಯೂಟ್ಯೂಬಿಗೆ ಹಾಕ್ತೇನೆ ರೀ.
ಯಾಕ್ರ? ಬರ್ರಿ.
ಹಾಂ ರೀ.
77 60 92 06 97.
77 60 92 06 97. ಇವಕ್ಕೆ ಎಷ್ಟು ಹೇಳಿರಿ? ಇವಕ್ಕೆ ರೀ ವ್ಯಾಪಾರ ಆಗ್ಯಾವ ರೀ?
ವ್ಯಾಪಾರ ಆಗ್ಯಾರ.
ಎಷ್ಟಕ್ಕೆ ರೀ?
ಅವ್ರು ತಗೊಳಲ್ಲ, ಇವ್ರು ಹೋರಿ ಹೊಡೆದ್ ನೋಡ, ಎರಡು ಹೊಡೆದ್ರು 200 ಬಾಡಿ ಬರೋದು ಇವಕ್ಕೆ.
80,000 ರೀ.
ಏನ ಒಂದು ರೂಪಾಯಿ ಮಾಡ.
ನಾವು ಅನುಮಾನ.
ಏನು ಹೇಳ್ತಾರೆ ರೇಟ್ ರೀ?
ಯಾವಾಗ ರೀ?
ಅದು ನಡಿಕೆನೂಕ್ ರೀ.
ನಡಿಕೆ 1,05,000 ಹೇಳ್ತಾರೆ.
1,05,000 ರೀ.
ಹ್ಞೂ ರೀ.
ಇದಕ್ಕೆ ರೀ?
ಇದಕ್ಕೆ 45,000 ಹೇಳ್ತಾರೆ.
45,000. ಅವಕ್ಕೆ ರೀ? ಆಚೆ ಕಡೆ ದಂಡಿಗೆ ಅದಾವ್ರಿ.
ಆಚೆಗೆ 58 ಹೇಳ್ತಾರೆ.
58,000. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನೀವು.
99
99
7 22 90
722 90
90 85
85 2.
2.
ಯಾವ್ದನ ಊರು? ಪಾಶಾಪುರ. ರೇಟ್ ಏನು ಹೇಳ್ತೀರಿ? ರೇಟ್ ರೀ? ಊರು? 40,000. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹಾಂ ರೀ, ಹೇಳ್ರಿ. 70 22 78 4 73 88. ಹ್ಞೂ.
ಇವ್ರು ಬಂದ ದಿವಸ ಇಂಜೆಕ್ಷನ್ ಮಾಡಿಸಿದ್ರೆ.
70.
70 ಹೇಳ್ತಾನ.
ಏ ಎಷ್ಟು ಹೇಳ್ತಿ ಅಬ್ದುಲ್?
ಯೂಟ್ಯೂಬ್ ಎಷ್ಟು ಹೇಳ್ತೀರ ನವ್ಕ?
1.60.
ಯಾವೂರು ರೀ?
ಇವು ಚಟ್ರಿಗಿರಿ.
ಊರು?
ಚಟ್ರಿಗಿರಿ.
ಚಟ್ರಿ, ಹಾಂ, ಸಿಂದಗಿ ತಾಲೂಕು ರೀ.
ಸಿಂದಗಿ ತಾಲೂಕು.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಪೇಪರ್ ಹಾಕಲ್ಲ ನಮ್ಮ ಮೊಬೈಲ್ದಾಗ, ಟಿವಿಯಾಗ.
ಮೊಬೈಲ್ ನಂಬರ್ ಹೇಳ್ರಿ.
8050020709.
ಸಾವಕಾಶ ಹೇಳೋಣ.
9731856963.
Okay, thanks.
ಅವ್ರು ಬೇರೆ ಯಾರು ಎತ್ನವ್ರು, ನಮ್ಮ ಅಲ್ಲವ.
ಅಲ್ಲ. ಯಾವ್ದ್ರೇನ? ಯಾವೂರು ರೀ? ಇಲ್ಲಿವ ರೀ. ರೇಟ್ ಏನು ಹೇಳ್ತೀರಿ? 4.5 ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹುಡುಗನ ಕಡೆ ಐತ್ರಿ. ಯಾವ್ದಾರ ಒಂದು ಹೇಳ್ರಿ ನೆನಪಿದ್ದಿದ್ದು. ಹೇಳ್ರಣ್ಣ ಮೊಬೈಲ್ ನಂಬರ್. 9742921431. ಓರ್ ಮೂಡಲ್ಗಿ ರೀ? ಹಾಂ ರೀ. ಹ್ಞೂ, ಅದ ರೀ.
ಯೂಟ್ಯೂಬಿಗೆ ಹಾಕ್ತೇನೆ ರೀ, ಅದನ್ನೂ ಇದ್ರ ಜೋಡಿನ ಹಾಕ್ತೀನಲ್ಲ ರೀ.